ಎಲ್ಲರಿಗೂ ನಮಸ್ಕಾರ. ಇವತ್ತು ಬಾಲಿವುಡ್ನ ರಾಮಾಯಣ ಸಿನಿಮಾ ಬಗ್ಗೆ ಒಂದು ಹೊಸ ಮಾಹಿತಿ ಬಂದಿರುವಂಥದ್ದು. ಆ, ರಾಮಾಯಣ ಸಿನಿಮಾದ ನಿರ್ಮಾಪಕರು ರಾಕಿಂಗ್ ಸ್ಟಾರ್ ಯಶ್ ಅನ್ನುವಂಥದ್ದು ಗೊತ್ತೇ ಇರುವಂಥ ವಿಚಾರ. ಈ ಒಂದು ಸಿನಿಮಾದಲ್ಲಿ ಆ, ರಾವಣನ ಪಾತ್ರವನ್ನು ಯಶ್ ಅವರು ಮಾಡ್ತಿರುವಂಥದ್ದು ಇದು ಕೂಡ ಗೊತ್ತಿಲ್ಲದೇ ಇರುವಂಥ ವಿಚಾರ ಏನಲ್ಲ. ಈಗ ಹೊಸ ವಿಚಾರ ಏನಪ್ಪ ಅಂತಂದರೆ, ಈ ಸಿನಿಮಾದ stunt master, Hollywood stunt master action scene explain ಮಾಡ್ತಿರುವಂಥ ಒಂದಷ್ಟು ಫೋಟೋಗಳು ಆ, ಅಧಿಕೃತವಾಗಿ ಹೊರಗೆ ಬಂದಿರುವಂಥದ್ದು. ಆ್ಯಕ್ಷನ್ ಮಾಸ್ಟರ್ ಹೆಸರು ಏನಪ್ಪ ಅಂದರೆ ಗೈ ನೋರಿಸ್ ಅಂತ ಹೇಳಿ ಹಾಲಿವುಡ್ನ ಆ್ಯಕ್ಷನ್ ಮಾಸ್ಟರ್ ಇವರು. ಸೊ ಇವರ ಒಂದು ಸಾಹಸ ನಿರ್ದೇಶನದಲ್ಲಿ ರಾವಣನ ಪಾತ್ರ ಮಾಡ್ತಿರುವಂಥದ್ದು ರಾಕಿಂಗ್ ಸ್ಟಾರ್ ಯಶ್. ಈ ಒಂದು ಫೋಟೋ ಏನು ನೋಡ್ತಿದ್ದೀರಿ, ಈ ಫೋಟೋ ಆ ಒಂದು ಸಂದರ್ಭದ ಶೂಟಿಂಗ್ ಟೈಮ್ನ ಫೋಟೋಸ್ಗಳು. ವಿ ಎಫ್ ಎಕ್ಸ್ ಟೀಮ್ ಇದಕ್ಕಾಗಿ ಸಾಕಷ್ಟು ಕೆಲಸ ಮಾಡ್ತಿದೆ. ನೀವು ಹಿಂದೆ ನೋಡ್ತಿರ್ಬೋದು ಫೋಟೋದಲ್ಲಿ ಬ್ಲೂ ಮ್ಯಾಟ್ ಇರುವಂಥದ್ದು, ಇದು ವಿ ಎಫ್ ಎಕ್ಸ್ಗೆ ಬಳಸುವಂಥ ಬ್ಲೂ ಮ್ಯಾಟ್. ಇಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಸಾಹಸಗಳು ಏನಿದೆ, ರಾವಣನ ಸಾಹಸಗಳು, ಅದನ್ನು ಇಲ್ಲಿ ಚಿತ್ರೀಕರಣ ಮಾಡ್ತಿರುವಂಥದ್ದು. ಹೆಚ್ಚು ಕಡಿಮೆ ಅರವತ್ತರಿಂದ ಎಪ್ಪತ್ತು ದಿನ ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡಿರುವಂಥದ್ದು. So Hollywood stunt master Guy Norris ಈ ಒಂದು ಚಿತ್ರಕ್ಕೆ ರಾವಣನ ಪಾತ್ರದ ಏನಿದೆ ಇದಕ್ಕೆ ಆ್ಯಕ್ಷನ್ ಪಾರ್ಟ್ ಶೂಟ್ ಮಾಡ್ತಿರುವಂಥದ್ದು, ಪ್ಲ್ಯಾನ್ ಮಾಡ್ಕೊಂಡಿರುವಂಥದ್ದು. ಇನ್ನು ಈ ಚಿತ್ರಕ್ಕೆ ನಿರ್ಮಾಪಕರು ಯಾರಪ್ಪ ಅಂತಂದರೆ ನಮಿತ್ ಮಲ್ಹೋತ್ರಾ ಮತ್ತು ಯಶ್ ಅವರು. ನಮಿತ್ ಮಲ್ಹೋತ್ರಾ ಅವರ ಪ್ರೈಮ್ ಫೋಕಸ್ ಅಂತೇಳಿ ಒಂದು ಸ್ಟುಡಿಯೋ, ಸೊ ಅದರ ಮೂಲಕ, ಹಾಗೆಯೇ ಯಶ್ ಅವ್ರದ್ದು ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್, ಸೊ ಇವು ನಿರ್ಮಾಣ ಸಂಸ್ಥೆಯ ಬ್ಯಾನರ್ನಲ್ಲಿ ಬರ್ತಿರುವಂಥ ರಾಮಾಯಣ ಸಿನಿಮಾಕ್ಕೆ ನಿತೀಶ್ ತಿವಾರಿ ಅವರು ಡೈರೆಕ್ಷನ್ ಇದೆ. ಇಲ್ಲಿ ರಾಮ ಯಾರು ಅಂತೇಳಿ ಹೇಳೋದೇ ಬೇಡ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ರಣಬೀರ್ ಕಪೂರ್ ರಾಮನಾಗಿ ಬರ್ತಿರುವಂಥದ್ದು, ಹಾಗೆಯೇ ಸಾಯಿ ಪಲ್ಲವಿ ಇಲ್ಲಿ ಸೀತೆಯ ಪಾತ್ರ ಮಾಡ್ತಿರುವಂಥದ್ದು. ಇವರ ಈ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಸದ್ಯಕ್ಕೆ ಇಷ್ಟು. ಇನ್ನು ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗದೇ ಇದ್ದರೂ ಇಯರ್ ಎಲ್ಲರಿಗೂ ಗೊತ್ತಿರುವಂಥದ್ದೇ. ರಾಮಾಯಣ ಎರಡು ಪಾರ್ಟಲ್ಲಿ ಬರುತ್ತೆ. ಮೊದಲ ಪಾರ್ಟ್ ದೀಪಾವಳಿಗೆ ಬರುವಂಥದ್ದು, ಅದು ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು. ಅದರ ನಂತರ ಪಾರ್ಟ್ ಟು ಎರಡು ಸಾವಿರದ ಇಪ್ಪತ್ತೇಳು. ಸೊ ಇಷ್ಟು ಮಾಹಿತಿ ಇದಕ್ಕೆ ಸಂಬಂಧಪಟ್ಟಂಗೆ. ಇನ್ನುಳಿದಂತೆ ಮತ್ತಷ್ಟು ಇನ್ನಷ್ಟು ಮಾಹಿತಿ ಸಿಗ್ತಾನೆ ಇರುತ್ತೆ, ನಾನು ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.